ಬೆಡ್ಶೀಟ್ ಮಾರಲು ಬಂದವನ ಕಣ್ಣು ಬಿದ್ದಿದ್ದು ಶ್ರೀಗಂಧದ ಮರದ ಮೇಲೆ. ಬೆಂಗಳೂರಿನಲ್ಲಿ ಬರೋಬ್ಬರಿ 7 ಲಕ್ಷ ಮೌಲ್ಯದ ಶ್ರೀಗಂಧದ ಮರ ಕದ್ದ ಖದೀಮರ ಅರೆಸ್ಟ್. ವೆಂಕಟೇಶ್, ಮಂಜುನಾಥ್ ಹಾಗೂ ಮಂಜುನಾಥ್ ಬಂಧಿತರು. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರಿಂದ ಆರೋಪಿಗಳ ಬಂಧನ. ದೊಡ್ಡ ತೋಗೂರಿನ ಚೆನ್ನಾರೆಡ್ಡಿ ಎಂಬುವರ ತೋಟದಲ್ಲಿ ಶ್ರೀಗಂಧದ ಮರ ಕದ್ದಿದ್ದ ಆರೋಪಿಗಳು. ಮೂವರು ಆರೋಪಿಗಳು ಬೆಡ್ಶೀಟ್ ವ್ಯಾಪಾರಿಗಳಾಗಿದ್ರು. ಬೆಡ್ಶೀಟ್ ಮಾರಲು ಹೋದಾಗ ಗಂಧದ ಮರ ನೋಡಿದ್ರು. ಪಾಂಡವಪುರ ಮೂಲದವರಾಗಿರುವಂತಹ ಆರೋಪಿಗಳು ನಂತರ ರಾತ್ರೋರಾತ್ರಿ ಬಂದು ಶ್ರೀಗಂಧದ ಮರ ಕಡಿದು ಎಸ್ಕೇಪ್ ಆಗಿದ್ರು. ನಂತರ ಅದನ್ನ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿ ಹಾಸನದ ವ್ಯಾಪಾರಿಯೊಬ್ಬರಿಗೆ ಮಾರಾಟ ಮಾಡಿದ್ರು. 60,000 ರೂಪಾಯಿಗೆ ಮಾರಾಟ ಮಾಡಿದ್ದ ಆರೋಪಿಗಳು. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಹಾಂ ಹಾಂ ಓಕೆ ಓಕೆ.
ಅಷ್ಟೇ, ಹಂಗೆ ಮಾಡಿ. ಇಲ್ಲ, ಕಾಂಪೌಂಡ್ ಇದು ಜಮೀನು ಆಕ್ಚುಲಿ ಸೈಡಲ್ಲಿ ಇದೆ, ಭಾಳ ಕಷ್ಟ ಕಷ್ಟ ಸೈಡ್ ಕತ್ತರಿಸಿ.
ಅಣ್ಣ, ಒಂದೇ ಮರದಲ್ಲಿ ಇಷ್ಟು ಬರುತ್ತಾ? ಒಂದೇ ಮರದಲ್ಲಿ ಇಷ್ಟೊಂದು?
ಕೊಂಬೆ ತಗೊಂಡಿದ್ದಾರೆ ಸರ್, ಕಾಣೋದಷ್ಟೇ ತಗೊಂಡಿದ್ದಾನೆ.
Okay okay.
Same ಇದರಿಂದ ಅಷ್ಟೇ ತಗೊಳ್ತಾರೆ.
ಎಲ್ಲ ಹೊಡೆದು ಹೊಡೆದು.
ಹಾಂ, ಹೊಡೆದು ನೋಡಿ.
ಕಡೆ ಹಿಂಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.